ಅಣ್ಣ, ನಂಗೆ ಈ ಸಲ ರೊಕ್ಕ ಬೇಡ, ನಂಗೊಂದು ದೊಡ್ಡ ಗಿಫ್ಟ್ ಬೇಕು.
ಏನು ಗಿಫ್ಟ್ ಬೇಕು ಹೇಳು.
ಅಣ್ಣ, ನಾ ಮುಂದ ಮದ್ವೆ ಆದ ಹೋದ್ಮೇಲೆ ನೀನ ಅಪ್ಪ ಅವಾಗ ಹೊರಗೆ ಹಾಕೋಲ್ಲ ಅಂತೇಳಿ ಮಾತು ಕೊಡು. ಅದ ಒಂದ್ ನಂಗೆ ದೊಡ್ಡ ಗಿಫ್ಟ್.
ಹ್ಞೂ ಸರಿ, ನಾ ಪ್ರಾಮಿಸ್ ಮಾಡ್ತೀನಿ. ಬಟ್ ನಂದು ಒಂದು ಕಂಡೀಷನ್ ಐತಿ. ನಾ ನೀ ಮದುವೆ ಆಗೋದ್ಮ್ಯಾಗ ನಿನ್ನ ಗಂಡನ್ನ ಅವ್ರ ತಂದೆ ತಾಯಿಂದ ದೂರ ಮಾಡಲ್ಲ ಅಂತ ನನಗೆ ಮಾತು ಕೊಡು. ಯಾರ ಮನೆಯಲ್ಲಿ ಅವ್ರ ಸೊಸೆನ ಮಗಳ ಥರ ನೋಡ್ಕೊತಾರೋ, ಯಾರ ಮನೆಯಲ್ಲಿ ಸೊಸೆ ಆದವರು ಅವ್ರ ಅತ್ತೆ ಮಾವನ ತಂದೆ ತಾಯಿ ಥರ ನೋಡ್ಕೊತಾರೋ, ಅವ್ರ ಮನೆಯವ್ರಿಗೆ ವೃದ್ಧಾಶ್ರಮದ ಅವಶ್ಯಕತೆನೇ ಬೀಳಲ್ಲ.